Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026-27ನೇ ಶೈಕ್ಷಣಿಕ ಸಾಲಿಗಾಗಿ ನಡೆಯುತ್ತಿರುವಂತಹ ವಿವಿಧ ಮೊರಾರ್ಜಿ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆ, ಆದರ್ಶ ವಿದ್ಯಾಲಯ, ಮೈನಾರಿಟಿ ಮೊರಾರ್ಜಿ ಪ್ರವೇಶ ಪರೀಕ್ಷೆಗಳ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ತಮ್ಮೊಂದಿಗೆ ನಾನು ಪ್ರತಿನಿತ್ಯವೂ ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಹಾಗೂ ವಿಶ್ಲೇಷಣೆ ಕೂಡ ಮಾಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅಂತ ತಿಳಿಸುತ್ತಾ, ಇವತ್ತು ಕೂಡ ನಾನು ಗಣಿತ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಮಾಡ್ತಾ ಇದ್ದೀನಿ ಹಾಗೂ ಅದರೊಂದಿಗೆ OMR ಉತ್ತರ ಪತ್ರಿಕೆಯಲ್ಲಿ ನಾವು ಯಾವ ರೀತಿಯಾಗಿ ಶೇಡಿಂಗ್ ಮಾಡಬೇಕು, ಯಾವ ರೀತಿಯಾಗಿ ಭರ್ತಿ ಮಾಡಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ಇನ್ನು ನೋಡ್ತಾ ಹೋಗೋಣ. ಇಲ್ಲಿ ಮೊದಲನೇದಾಗಿ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆ. ಇಲ್ಲಿ 0.5 ಮತ್ತು 0.1ರ ಗುಣಲಬ್ಧ ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ಗಳು 0.5, 0.05, 0.005 ಮತ್ತು 5 ಅಂತ ಇದೆ. ಇವುಗಳ ಗುಣಾಕಾರ ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀನಿ, ನಾವು ಕೂಡ ನೋಡ್ಬೋದು. ಇಲ್ಲಿ 0.5 ಹಾಗೂ ಇಲ್ಲಿ 0.1 ಇದರ ಗುಣಾಕಾರವನ್ನು ನೋಡೋಣ ಇಲ್ಲಿ. ಸೊ ಇಲ್ಲಿ ನೋಡ್ಬೋದು, ಒಂದು ಐದಲೇ ಐದು, ಒಂದು ಜೀರೋಲಿ ಜೀರೋ, ಪ್ಲಸ್ ಇಲ್ಲಿ 0 ಇಂಟು 0, ಇಲ್ಲಿ ಕೂಡ 0 ಇಂಟು 0. ಇಲ್ಲಿ ನೋಡ್ಬೋದು, ಐದಕ್ಕೆ ಐದು, ಇಲ್ಲಿ ಜೀರೋ, ಇಲ್ಲಿ ಜೀರೋ. ಇಲ್ಲಿ ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಟ್ಟಿದ್ದಾರೆ, ಇಲ್ಲಿ ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಟ್ಟಾಗ ಇಲ್ಲಿ ಆನ್ಸರ್ ಎಷ್ಟಾಗುತ್ತೆ ಅಂದರೆ ತಾವು ಕೂಡ ನೋಡ್ಬೋದು, ಎರಡು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡಬೇಕಾಗುತ್ತದೆ. ಸೊ 0.005. ಸೊ ಇಲ್ಲಿ ಆನ್ಸರ್ ನೋಡಿದ್ರೆ ಬಿ ಆಪ್ಷನ್ ಆಗುತ್ತದೆ. ಹಾಗಾದರೆ ಇದನ್ನು ನಾವು ಯಾವ ರೀತಿ ಭರ್ತಿ ಮಾಡಬೇಕನ್ನೋ ತಮ್ಮ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಇದು ಒಂದು OMR ಉತ್ತರ ಪತ್ರಿಕೆ ಆಗಿರ್ತದೆ. ಇಲ್ಲಿ ತಮ್ಮ ರೋಲ್ ನಂಬರ್ ಏನು ಹಾಲ್ ಟಿಕೆಟಲ್ಲಿ ರೋಲ್ ನಂಬರ್ ಬಂದಿರುತ್ತೆ, ಅದನ್ನು ತಾವು ಶೇಡಿಂಗ್ ಮಾಡಬೇಕಾಗುತ್ತೆ. ಇಲ್ಲಿ ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡ್ ಯಾವುದಿರುತ್ತೆ ಅದನ್ನು ತಾವಿಲ್ಲಿ ಎಂಟ್ರಿ ಮಾಡಬೇಕು. ಇಲ್ಲಿ ವಿಷಯಗಳು ನೋಡ್ಬೋದು, ಕನ್ನಡ, ಇಂಗ್ಲೀಷ್, ಗಣಿತ, ಸಾಮಾನ್ಯ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಅಂತ ಇರ್ತಾವು. ಇಲ್ಲಿ ಪ್ರಶ್ನೆ ಪತ್ರಿಕೆ ನಾನು ಆಗಲೇ ಹೇಳಿದಾಗ 41ರಲ್ಲಿ ಯಾವ್ದು ಆನ್ಸರ್ ಆಗುತ್ತೆ ಇದು ನೋಡ್ಬೋದು. 41ರಲ್ಲಿ ಎರಡನೇ ಆಪ್ಷನ್ ಇದೆಯಲ್ಲ, ಅಥವಾ ಬಿ ಆಪ್ಷನ್ ಅಂತ ಏನು ಕರಿತೀವಿ ಅದು ಆಗುತ್ತೆ. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ತಾವು ರೌಂಡಾಗಿ ನೀಟಾಗಿ ಶೇಡಿಂಗನ್ನು ಮಾಡಬೇಕು. ಇದು ನಾನು ಸೀಸ್ ಪೆನ್ಸಿಲನ್ನು ಬಳಸಿದ್ದೀನಿ ಅಂತ ತಾವು ಸೀಸ್ ಪೆನ್ಸಿಲ್ ಬಳಸಬಾರ್ದು. ಇಲ್ಲಿ ಬ್ಲ್ಯಾಕ್ ಇಂಕ್, ಕಪ್ಪು ಪೆನ್ನು ಅಥವಾ ನೀಲಿ ಪೆನ್ನನ್ನು ಬಳಸಬೇಕು. ಕಪ್ಪು ಅಥವಾ ನೀಲಿ ಇಂಕ್ ಪೆನ್ನನ್ನು ಬಳಸಬೇಕಾಗುತ್ತೆ. ಈ 41ನೇ ಪ್ರಶ್ನೆ ಎರಡನೇ ಆಪ್ಷನ್ ಆಯ್ತಲ್ಲ, ಈ ರೀತಿಯಾಗಿ ನೀಟಾಗಿ ಶೇಡಿಂಗ್ ಮಾಡಿದರೆ ತಮಗೆ ಒಂದು ಮಾರ್ಕ್ಸ್ ಇಲ್ಲಿ ಸಿಗುತ್ತದೆ. ಈ ರೀತಿ ತಾವು ಇದು OMR answer ಶೀಟ್ನಲ್ಲಿ ತಾವು ಬರಿಬೇಕಾಗುತ್ತೆ. ಹಾಗಾಗಿ ಇಲ್ಲಿ ಕೊಟ್ಟಿದ್ದಾರೆ ನೋಡ್ಬೋದು, ಸರಿಯಾದ ಕ್ರಮ ಯಾವುದು ಅಂತ. ಈ ರೀತಿಯಾಗಿ ತಾವು ನೀಟಾಗಿ ಶೇಡಿಂಗ್ ಮಾಡಬೇಕು. ಈ ರೀತಿ ಇಂಟು ಚಿಹ್ನೆ ಹಾಕೋದಾಗಲಿ, ರೈಟ್ ಮಾರ್ಕ್ ಹಾಕೋದಾಗಲಿ, ಅಥವಾ ಇಲ್ಲಿ ಸ್ವಲ್ಪ ಮಾತ್ರ ಶೇಡಿಂಗ್ ಮಾಡೋದಾಗಲಿ, ಇಲ್ಲ ಈ ಒಂದೊಂದು ಆನ್ಸರ್ಗೆ ಎರಡು ರೀತಿ ಎರಡು ಪ್ರಶ್ನೆಗಳಿಗೆ ತಾವು ಇಲ್ಲಿ ಆಪ್ಷನ್ಸ್ಗಳಿಗೆ ಶೇಡಿಂಗ್ ಮಾಡೋದಾಗಲಿ ಮಾಡಬಾರ್ದು. ಹಾಗಾಗಿ ನೋಡೋಣ ನೆಕ್ಸ್ಟ್ ಪ್ರಶ್ನೆಯನ್ನು ಈಗ.
ಇವುಗಳಲ್ಲಿ ಸಮಸಂಖ್ಯೆಯನ್ನು ಕಂಡುಹಿಡಿಯಿರಿ. 6843, 9265, 9600, 2535. ಸಮಸಂಖ್ಯೆ ಅಂದಾಗ ನಾವು ಬಿಡಿ ಸ್ಥಾನದಲ್ಲಿ 0ದಿಂದ 0, 2, 4, 6, 8 ಬಂದಿದ್ದರೆ ಅದು ಸಮಸಂಖ್ಯೆ ಆಗಿರುತ್ತದೆ. ಬಿಡಿ ಸ್ಥಾನದಲ್ಲಿ 0 ಬಂದಿದೆ ಅಂದರೆ ಇಲ್ಲಿ ಸಿ ಆಪ್ಷನ್ ಆಗುತ್ತದೆ. 42ನೇದಕ್ಕೆ ತಾವು ಇಲ್ಲಿ ಮೂರನೇ ಆಪ್ಷನ್ ಹಾಕೋಬೇಕಾಗುತ್ತೆ. ಇಲ್ಲಿ ನೋಡ್ಬೋದು, 42ನೇದಕ್ಕೆ ಇಲ್ಲಿ ಮೂರನೇ ಆಪ್ಷನ್ ಆಗುತ್ತೆ ನೋಡಿ. ಈ ರೀತಿಯಾಗಿ ತಾವು ನೀಟಾಗಿ ಶೇಡಿಂಗನ್ನು ಮಾಡಬೇಕು. ಇನ್ನು ನೆಕ್ಸ್ಟು 43ನೇ ಪ್ರಶ್ನೆ, 7000 ಈ ಸಂಖ್ಯೆಯಲ್ಲಿ 7ರ ಸ್ಥಾನ ಬೆಲೆ. ಇಲ್ಲಿ ನೋಡ್ಬೋದು ತಾವು ಕೂಡ, ಇಲ್ಲಿ 7ರ ಸ್ಥಾನ ಬೆಲೆ ಅಂದಾಗ ಬಿಡಿ 10, 100, 1000, ಇಲ್ಲಿ 7000 ಇದೆ. ಹಾಗಾಗಿ ಇಲ್ಲಿ ಆಪ್ಷನ್ ಯಾವುದಾಗುತ್ತೆ? ಡಿ ಆಪ್ಷನ್ ಆಗುತ್ತದೆ. 43ನೇ ಪ್ರಶ್ನೆಗೆ ಡಿ ಆನ್ಸರ್ ಆಗುತ್ತದೆ. ನೋಡ್ಬೋದು, ನಾಲ್ಕನೇ ಆಪ್ಷನ್ 43ಕ್ಕೆ ಇಲ್ಲಿ ನಾಲ್ಕನೇ ಆಪ್ಷನ್ ಇಲ್ಲಿ ರೈಟ್ ಆಗುತ್ತೆ. ಅದನ್ನು ತಾವು ನೀಟಾಗಿ ಈ ರೀತಿ ಶೇಡಿಂಗನ್ನು ಮಾಡಬೇಕು. ಇನ್ನು 44ನೇ ಪ್ರಶ್ನೆ, 96,268 ಈ ಸಂಖ್ಯೆಯ ಮುಂದಿನ ಸಂಖ್ಯೆ. ನೋಡ್ಬೋದು, ಬಿಡಿ ಸ್ಥಾನದಲ್ಲಿ 8 ಇದೆ ಅಂದರೆ ನೆಕ್ಸ್ಟ್ ಇಲ್ಲಿ 9 ಬರುತ್ತೆ, ಉಳಿದದ್ದೆಲ್ಲ ಸೇಮ್ ಇರುತ್ತೆ. 96,269 ನೋಡ್ಬೋದು, ಇಲ್ಲಿ ಇದು ಆನ್ಸರ್ ಆಗುತ್ತದೆ. 44ನೇದಕ್ಕೆ ಮೂರನೇ ಆಪ್ಷನ್ ನೋಡ್ಬೋದು. ಈ ರೀತಿ 44ನೇದಕ್ಕೆ ತಾವು ನೀಟಾಗಿ ಈ ರೀತಿ ಶೇಡಿಂಗನ್ನು ಮಾಡಬೇಕು ನೀಟಾಗಿ. ಇಲ್ಲಿ 8ರ ಮೊದಲ 5 ಅಪವರ್ತ್ಯಗಳ ಮೊತ್ತ ಅಂತ ಕೇಳಿದರೆ ಇಲ್ಲಿ ನೋಡೋಣ. ಹಾಗಾದರೆ ಮೊದಲಿಗೆ ನಾವು ಇಲ್ಲಿ 8ರ ಅಪವರ್ತನೆಗಳು 8, ಅದೇ ರೀತಿಯಾಗಿ 16, 24, 32, 40. ಸೊ ಇಲ್ಲಿ ನೋಡೋಣ, ಇಲ್ಲಿ 8 6 14, 14 4 18, 18 2 26. ಇಲ್ಲಿ 2 4 6, 3 9, 9 2 11, 1 12. ಸೊ ಇಲ್ಲಿ 120 ಆಯಿತು ಮೊತ್ತ. ಹಾಗಾದರೆ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. ಹಾಗಾದರೆ 45ನೇ ಪ್ರಶ್ನೆ ಆಪ್ಷನನ್ನು ನಾವು ಯಾವ ರೀತಿ ಭರ್ತಿ ಮಾಡಬೇಕು ಇಲ್ಲಿ ನೋಡ್ಬೋದು. 45ನೇದಕ್ಕೆ ಇಲ್ಲಿ ನಾಲ್ಕನೇ ಆಪ್ಷನ್ ಈ ರೀತಿ ಭರ್ತಿ ಮಾಡಬೇಕಾಗುತ್ತದೆ. ಇನ್ನು ನೆಕ್ಸ್ಟ್ 46ನೇ ಪ್ರಶ್ನೆ, 6513 ಇದರ ಸಂಖ್ಯಾ ರೂಪ ಅಂತ ಹೇಳಿದರೆ 6500, ಇಲ್ಲಿ ನೋಡ್ಬೋದು 6513 ಇಲ್ಲಿ ಬಿ ಆಪ್ಷನ್ ಆಗುತ್ತದೆ. ನೋಡ್ಬೋದು, 46ನೆಯ ಪ್ರಶ್ನೆಗೆ ಇಲ್ಲಿ ಎರಡನೇದು ಆಪ್ಷನ್ ಆಗುತ್ತದೆ. ಇಲ್ಲಿ ಮೊರಾರ್ಜಿ ಆಗಿರ್ಬೋದು, ಆದರ್ಶ ವಿದ್ಯಾಲಯ ಅಥವಾ ಮೈನಾರಿಟಿ ಮೊರಾರ್ಜಿ ಪರೀಕ್ಷೆಗಳಲ್ಲಿ ಆಪ್ಷನ್ಸ್ಗಳು ಕೆಲವು ಸಾರಿ ಏನಾಗುತ್ತೆ ಅಂದರೆ ಇಲ್ಲಿ 1 2 3 4 ಅಂತ ಕೊಟ್ಟಿರ್ತಾರೆ. ಇನ್ನು ಕೆಲವು ಸಾರಿ ABCD ಅಂತ ಆಪ್ಷನ್ಗಳನ್ನು ಕೊಟ್ಟಿರ್ತಾರೆ. ಹಾಗಾಗಿ ಇನ್ನು ಮುಂದಿನ ಪ್ರಶ್ನೆ, 2 9 0 4 ಅಂಕೆಗಳನ್ನು ಮಾತ್ರ ಬಳಸಿ ಅತ್ಯಂತ ದೊಡ್ಡ ಸಂಖ್ಯೆಯನ್ನು ರಚಿಸಬೇಕಂದಿದ್ದಾರೆ. ನೋಡಿ, 2 9 0 4 ಅಂದಾಗ ಮೊದಲಿಗೆ ನಾವು ದೊಡ್ಡ ಸಂಖ್ಯೆ ಅಂದಾಗ 9 ತಗೋಬೇಕು. ನೆಕ್ಸ್ಟ್ ಇಲ್ಲಿ 4, ಆಮೇಲೆ 2 ಮತ್ತು 0, 9420.
9. ಸೊ ಇಲ್ಲಿ ಸಿ ಆಪ್ಷನ್ನು ಆಗುತ್ತದೆ. ಇನ್ನು 39 ಜಿ ಸಂಖ್ಯಾ ಸಹಗುಣಕ ಗುರುತಿಸಿ ಅಂತ ಹೇಳಿದರೆ, ಇಲ್ಲಿ ಸಂಖ್ಯಾ ಸಹಗುಣಕ ಇದು ಒಂದು ಬೀಜ ಸಹಗುಣಕ, ಇದು ಸಂಖ್ಯಾ ಸಹಗುಣಕ. ಸೊ ಆನ್ಸರ್ ಯಾವುದು ಅಂದರೆ 39 ಆಗುತ್ತದೆ. 48ನೇ ಪ್ರಶ್ನೆಗೆ ಆಪ್ಷನ್ ಯಾವುದಾಯಿತು ಅಂದರೆ ಇಲ್ಲಿ ನೋಡ್ಬೋದು ಬಿ ಆಪ್ಷನ್ ಆಗುತ್ತದೆ. ಅಂದರೆ ಇಲ್ಲಿ ಎರಡನೇ ಆಪ್ಷನ್ ತಾವು ಈ ರೀತಿ ನೀಟಾಗಿ ಶೇಡಿಂಗನ್ನು ಮಾಡಬೇಕಾಗುತ್ತದೆ. ಇನ್ನು ನೆಕ್ಸ್ಟು 49ನೇ ಪ್ರಶ್ನೆ, 7ನೇ 2ರ ವ್ಯುತ್ಕ್ರಮ ಯಾವುದು ಅಂತ ಹೇಳಿದ್ದಾರೆ. ವ್ಯುತ್ಕ್ರಮ ಅಂದಾಗ ಅಂಶ ಇರುವಂಥ ಸಂಖ್ಯೆ ಛೇದದಲ್ಲಿ ಬರುತ್ತೆ, ಛೇದದಲ್ಲಿರುವುದು ಅಂಶಕ್ಕೆ ಹೋಗುತ್ತದೆ. ಸೊ 7ನೇ 2 ಇರುವುದು ಏನಾಗುತ್ತೆ, ಇಲ್ಲಿ 2ನೇ 7 ಆಗುತ್ತದೆ. ಸೊ ಇಲ್ಲಿ ಎ ಆಪ್ಷನ್ನು ಆಗುತ್ತದೆ. ಇನ್ನು ನೆಕ್ಸ್ಟು ಇನ್ನು ತಮಗೆ ತಿಳಿಸ್ತೇನೆ ಅದನ್ನು. 7ನೇ 2 ಆಪ್ಷನ್ನು 2ನೇ 7 ಆಗುತ್ತೆ. 49ನೇ ಪ್ರಶ್ನೆ ಆಪ್ಷನ್ ಯಾವುದಾಯಿತು ಅಂದರೆ ಇಲ್ಲಿ ನೋಡ್ಬೋದು ಎ ಆಪ್ಷನ್ ಆಯಿತು. ಇಲ್ಲಿ ಈ ರೀತಿ ತಾವು ಭರ್ತಿ ಮಾಡಬೇಕಾಗುತ್ತೆ. ನೆಕ್ಸ್ಟು 50ನೇ ಪ್ರಶ್ನೆ, 69.9ಕ್ಕೆ ಎಷ್ಟು ಸೇರಿಸಿದರೆ 80 ಆಗುತ್ತೆ ಅಂದಿದ್ದಾರೆ. ನಾವು 80ರಲ್ಲಿ ನೋಡ್ಬೋದು, ಇಲ್ಲಿ ಒಂದು 0 ಕೊಡೋಣ. ಈಗ 69.9. ಸೊ ವ್ಯವಕಲನ ಮಾಡಿದರೆ ಆನ್ಸರ್ ಸಿಗುತ್ತೆ. ಇಲ್ಲಿ 0ದಲ್ಲಿ 9 ಹೋದ್ರೆ 10 ತೊಗೊಳ್ತೀವಿ, 10ರಲ್ಲಿ 9 ಹೋದರೆ 1, ಒಂದು ಕೈಲ ಕೊಡ್ತೀವಿ, 10ರಲ್ಲಿ 10 ಹೋದರೆ 0. ಇನ್ನು ನೆಕ್ಸ್ಟ್ ಇಲ್ಲಿ 8ರಲ್ಲಿ 7 ಹೋದರೆ 1. ಸೊ ಇಲ್ಲಿ 10.1 ಆಗುತ್ತದೆ. ಹಾಗಾದರೆ ಇಲ್ಲಿ ನೋಡ್ಬೋದು ಆನ್ಸರನ್ನು 10.1, 18.1 ಈ ರೀತಿ ಇದೆ. ಇಲ್ಲಿ ನೋಡ್ಬೋದು 50ನೇ ಪ್ರಶ್ನೆ ಆನ್ಸರ್ ಯಾವುದಾಯಿತು, ಇಲ್ಲಿ ಒಂದನೇದಾಯಿತು. ಸೊ ಇಲ್ಲಿ ನೋಡ್ಬೋದು ಈ ರೀತಿ ತಾವು ಶೇಡಿಂಗನ್ನು ಮಾಡಬೇಕಾಗುತ್ತದೆ. ಇನ್ನು ನೆಕ್ಸ್ಟು 51ನೇ ಪ್ರಶ್ನೆ, 0.62ರ ಭಿನ್ನರಾಶಿಯ ರೂಪ ಅಂತ ಹೇಳಿದ್ದಾರೆ. ಇಲ್ಲಿ ನೋಡ್ಬೋದು 0.62 ಅಂದಾಗ ಇಲ್ಲಿ ಓದಬೇಕು ನಾವು. ಇಲ್ಲಿ ಬಿಂದು ದಶಾಂಶ ಶತಾಂಶ. ಸೊ ಇಲ್ಲಿ ಛೇದದಲ್ಲಿ 100 ಬರುತ್ತೆ, ಅಂಶದಲ್ಲಿ 62 ಬರುತ್ತೆ. ಆನ್ಸರ್ ಹಾಗಾದರೆ ಇಲ್ಲಿ ಬಿ ಆಪ್ಷನ್ ಆಗುತ್ತದೆ, 100ನೇ 62. 51ನೇ ಪ್ರಶ್ನೆಯದ್ದು ನೋಡ್ಬೋದು. ಈ ರೀತಿಯಾಗಿ ನೀಟಾಗಿ ಶೇಡಿಂಗನ್ನು ಮಾಡಬೇಕು. ನೆಕ್ಸ್ಟು ಕೆಳಗಿನವುಗಳಲ್ಲಿ ಯಾವ ಅಕ್ಷರವು ಸಮಮಿತಿಯ ಅಕ್ಷರ ಅಲ್ಲ ಅಂತ ಕೇಳಿದರೆ ಇಲ್ಲಿ H P B K ಅಂತ ಇದೆ. ಇಲ್ಲಿ ಪಿ ಅಕ್ಷರವೇ ಇದು ಒಂದು ಸಮಮಿತಿಯ ಅಕ್ಷರ ಅಲ್ಲ. ಸೊ ಹಾಗಾಗಿ 52ನೇದು ಬಿ ಆಗುತ್ತದೆ. ಇಲ್ಲಿ ನೋಡ್ಬೋದು. ನೆಕ್ಸ್ಟು 53ನೇ ಪ್ರಶ್ನೆ, 4960 ಮತ್ತು 8ರ ಭಾಗಲಬ್ಧ ಅಂತ ಹೇಳಿದ್ದಾರೆ. ನೋಡೋಣ ಇಲ್ಲಿ 4960ಕ್ಕೆ ಇಲ್ಲಿ 8ರಿಂದ ಇಲ್ಲಿ 8 6ಲಿ 48. ಸೊ ಇಲ್ಲಿ 1 ಉಳಿತು, ಇಲ್ಲಿ 6, 8 2ಲಿ 16, ಇಲ್ಲಿ 0 ಇದೆಯಲ್ಲ, 8ರಿಂದ 0 ಭಾಗ ಆಗೋದಿಲ್ಲ, ಹಾಗಾಗಿ ಇಲ್ಲಿ 0ವನ್ನು ಕೊಡ್ತೀವಿ. 620 ಆಗುತ್ತದೆ. ಹಾಗಾಗಿ ಇಲ್ಲಿ ಆನ್ಸರ್ ನೋಡ್ಬೋದು ಸಿ ಆಪ್ಷನ್ ಆಗುತ್ತದೆ. ಇಲ್ಲಿ 53ನೇದು ಸಿ ಆಗುತ್ತದೆ. ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ನೋಡಿ, 15 ಡೆಕಾಗ್ರಾಮ್ ತೂಕ ಎಷ್ಟು ಗ್ರಾಮಿಗೆ ಸಮ ಅಂತ ಹೇಳಿದರೆ ಇಲ್ಲಿ 1 ಡೆಕಾ is equal to 10 gram. ಹಾಗಾದರೆ 15 ಡೆಕಾಗ್ರಾಮಿಗೆ ಎಷ್ಟಾಗುತ್ತೆ ಅಂದರೆ ಇಲ್ಲಿ 150 ಗ್ರಾಮ್ ಆಗುತ್ತದೆ. ಸೊ ಇಲ್ಲಿ 54ನೇದು ಬಿ ಆಗುತ್ತದೆ, ಅಥವಾ ಎರಡನೇ ಆಪ್ಷನ್ ಅನ್ಕೋಬೇಕು ತಾವು. ನೆಕ್ಸ್ಟು 55ನೇ ಪ್ರಶ್ನೆ, 14:45 ಸಮನಾದ ಸಮಯ ಅಂದಿದ್ದಾರೆ. ಇಲ್ಲಿ ನಾನು ಆಗಲೇ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸಿರುತ್ತೇನೆ. ಇಲ್ಲಿ 14 ಅಂದರೆ 12 ಗಂಟೆಗಿಂತ ಜಾಸ್ತಿ ಸಮಯ ಬಂದಾಗ ಅದನ್ನು 12ರಿಂದ ವ್ಯವಕಲನ ಮಾಡ್ಬೇಕಂತ ಹೇಳಿದ್ದೆ. ನೋಡ್ಬೋದು, ಇಲ್ಲಿ 14 ಮೈನಸ್ ಇಲ್ಲಿ 0 0 ಕೊಡಬೇಕು, ಇಲ್ಲಿ 45, ಇಲ್ಲಿ 2 2 45, ಮತ್ತು ಅದನ್ನು PM ಅಲ್ಲಿ ಇಡಬೇಕು ಅಂತ ಹೇಳಿದ್ದೆ. ಹಾಗಾದರೆ ಇಲ್ಲಿ ನೋಡ್ಬೋದು 2:45 PM ಯಾವುದಾಯಿತು? ಹಾಗಾದರೆ ಇಲ್ಲಿ ಡಿ ಆಪ್ಷನ್ ಆಗುತ್ತದೆ. ಇಲ್ಲಿ 55ನೇ ಪ್ರಶ್ನೆ ಡಿ ಆಗುತ್ತದೆ ಅಥವಾ ನಾಲ್ಕನೇ ಆಪ್ಷನ್. ಈ ರೀತಿ ತಾವು ನೀಟಾಗಿ ಶೇಡಿಂಗನ್ನು ಆ ಆಪ್ಷನ್ ಮೇಲೆ ಮಾಡಬೇಕು. ನೆಕ್ಸ್ಟ್ ಇನ್ನು 56ನೇ ಪ್ರಶ್ನೆ ನೋಡ್ಬೋದು, ಆಯತಘನವನ್ನು ಸೂಚಿಸುವ ರೇಖಾಕೃತಿಯ ಚಿತ್ರ. ಆಯತಘನ ನೋಡ್ತಾ ಹೋದರೆ ಇಲ್ಲಿದೆಯಲ್ಲ ಡಿ ಆಪ್ಷನ್ ಆಗುತ್ತದೆ. 56ನೇದು ಡಿ ಅಥವಾ ನಾಲ್ಕನೇ ಆಪ್ಷನ್ ಅನ್ಕೋಬೇಕು. ನೆಕ್ಸ್ಟ್ 57ನೇ ಪ್ರಶ್ನೆ, ಒಂದು ಪೂರ್ಣ ಕೋನದ ಅಳತೆ ಎಷ್ಟು ಡಿಗ್ರಿ? 360 ಡಿಗ್ರಿ, 100 ಡಿಗ್ರಿ, 180 ಡಿಗ್ರಿ, 90 ಡಿಗ್ರಿ. ಒಂದು ಪೂರ್ಣ ಕೋನ 360 ಡಿಗ್ರಿ ಇರ್ತದೆ. ಸೊ 57ನೇದು ಮೊದಲನೇ ಆಪ್ಷನ್ ಆಗುತ್ತದೆ. ನೆಕ್ಸ್ಟ್ 58ನೇ ಪ್ರಶ್ನೆ, ವೃತ್ತದ ರಚನೆಗೆ ಬೇಕಾದ ಉಪಕರಣ ಯಾವುದು? ವಿಭಾಜಕ, ಕೈವಾರ, ಕೋನಮಾಪಕ, ಅಳತೆ ಪಟ್ಟಿ ಅಂತ ಹೇಳಿದರೆ ಇಲ್ಲಿ ವೃತ್ತ ರಚನೆಗೆ ಕೈವಾರ ಬೇಕು. ಸೊ 58ನೇದು ಬಿ ಆಗುತ್ತದೆ. ಇಲ್ಲಿ ಸಮತಲಾಕೃತಿಗಳಿಗೆ ಎಷ್ಟು ಆಯಾಮಗಳಿರುತ್ತವೆ? 1, 2, 4, 3 ಅಂತಿದೆ. ಇಲ್ಲಿ ಸಮತಲಾಕೃತಿಗಳಿಗೆ 2 ಆಯಾಮಗಳಿರ್ತಾವೆ. ಸೊ ಹಾಗಾಗಿ 59ನೇದು ಬಿ ಆಪ್ಷನ್ ಆಗುತ್ತದೆ. ಇಲ್ಲಿ ನೋಡ್ಬೋದು. ನೆಕ್ಸ್ಟು ಯಾವುದೇ ಸಂಖ್ಯೆಯ ಅತಿ ಚಿಕ್ಕ ಅಪವರ್ತನ ಯಾವುದು ಅಂದರೆ ಇಲ್ಲಿ 1 ಆಗುತ್ತದೆ. 60ನೇದು ಕೂಡ ಬಿ ಆಗುತ್ತದೆ ಅಥವಾ ಎರಡನೇ ಆಪ್ಷನ್ ಆಗುತ್ತದೆ. ಈ ರೀತಿ ತಾವು OMRನಲ್ಲಿ ಶೇಡಿಂಗನ್ನು ಮಾಡಬೇಕಾಗುತ್ತದೆ. ಧನ್ಯವಾದಗಳು.